ಕೇಶವಮೂರ್ತಿರವರ ಆ ಪುತ್ಥಳಿ ಏನಿದೆ ಪ್ರಧಾನ ಕಚೇರಿ ಮುಂದೆ, ಅದನ್ನು ದಯವಿಟ್ಟು ಉಳಿಸ್ಕೋಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ.
ಹಾಗೂ ಈ ಒಂದು ಒಂದು ವಿಲೀನ ಪ್ರಕ್ರಿಯೆ ಇವತ್ತು ಆಗಲೇಬೇಕು ಅನ್ನೋ ಒಂದು ದೃಷ್ಟಿನಲ್ಲಿ ನಮ್ಮ ಗೌರವಾನ್ವಿತ ಸಚಿವರು, ಸಹಕಾರಿ ಧುರೀಣರು ಆದಂಥ ಸನ್ಮಾನ್ಯ ಎಚ್ ಕೆ ಪಾಟೀಲ್ರವ್ರನ್ನು ಕೂಡ ನಾನು ಈ ಸಂದರ್ಭದಲ್ಲಿ ನೆನೆಸ್ಕೋತೀನಿ.
ಸ್ಕೀಮ್ ಆಫ್ ಅಮಾಲ್ಗಮೇಷನಲ್ಲೇ ಆರ್ ಬಿ ಐ ಅವರು ಬರೆದ್ಬಿಟ್ಟಿರೋದ್ರಿಂದ ಶೇರ್ನ one is to one, one is to ten, one is to hundred ಇಂಥದ್ದು ಯಾವುದು ಸ್ಕೀಮನ್ನು ಆರ್ ಬಿ ಐ ಅವರು ಇಂಟ್ರೊಡ್ಯೂಸ್ ಮಾಡಿಲ್ಲ ಸ್ಕೀಮ್ ಆಫ್ ಅಮಾಲ್ಗಮೇಷನಲ್ಲಿ.
ಓಕೆ.
ಹಂಗಂದ್ರೆ ಅರ್ಥ ಏನು ಅಂತಂದರೆ,
We cannot blame them only because earlier committee were also responsible having issued the loan and failed to recover the loan in time.
ತುಂಬಾ ಕಷ್ಟಪಟ್ಟು, ಯಾಕಂದ್ರೆ ಅವ್ರ ಜೊತೆ ನಾನೇ ಅಲ್ವಾ ಡ್ರೈವರ್, ನಾನು ಓಡಿಸ್ತಾ ಇದ್ನಲ್ಲ ಕಾರಲ್ಲಿ, ಪಾಪ ಯಾವಾಗಲೂ ಹೇಳೋರು.
Is there any chances to amalgamate with other cooperative banks in Karnataka, sir? Sir, ಕೊನೆಯದಾಗಿ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ ನೀವು?
ನನಗೆ ಡೆಪಾಸಿಟರ್ ಮಕ್ಕದಲ್ಲಿ, ನಮ್ಮ ಸದಸ್ಯರ ಮಕ್ಕದಲ್ಲಿ ನಗು ನೋಡಿಸ್ಬೇಕಾಗಿತ್ತು. ಇವತ್ತೆಲ್ಲರೂ ನಗ್ನಗ್ತಾ ಖುಷಿಯಾಗಿ ಅವ್ರ ಮನೆಗೆ ಹೋಗ್ತಿದ್ದಾರೆ. ನಾನು ಧನ್ಯನಾದೆ ಅಂತ ಹೇಳೋದಕ್ಕೆ ಇಷ್ಟ ಬೀಳ್ತೀನಿ. ಎಲ್ಲರಿಗೂ ಅನಂತ ಅನಂತ ನಮಸ್ಕಾರ ಹೇಳೋದಕ್ಕೆ ಇಷ್ಟ ಬೀಳ್ತೀನಿ.
ಒಂದನೇ ದಿನದಿಂದ ಅಂದರೆ ಇಪ್ಪತ್ತ ನಾಲ್ಕನೇ ತಾರೀಕು ನಮಗೆ ಯಾವಾಗ ತರ್ಟಿ ಫೈವ್ ಎ ಬಂತು, ಇಪ್ಪತ್ತಾರನೇ ತಾರೀಕು ಡಿಸಿಷನ್ ತಗೊಳ್ಳೋಕ್ಕೆ ಮುಖ್ಯ ಕಾರಣಕರ್ತರು. ಅದಲ್ಲದೆ ಒಂದನೇ ದಿನದಿಂದ ಇವತ್ತಿನ ತನಕನೂ, ಅಂದರೆ ಮೊನ್ನೆ ರಾತ್ರಿ ತನಕನೂ ಇದೇ ಹೋರಾಟ ಮಾಡಿ ಲೆಟರ್ ಬರೋ ತನಕ ಕಾಯಬೇಕು ಹಾಗೆ ಅಂಥೇಳಿ ಲೆಟರ್ ಬರೋ ತನಕ ಅವ್ರು ನಿದ್ದೆ ಮಾಡಿದ್ದಿಲ್ಲ.
R B I stamp ಆಗಬೇಕು.
ಆರ್ ಬಿ ಐ ಸ್ಟ್ಯಾಂಪ್ ಆಗಿ ಬರೋ ತನಕ ಕಾದಿದ್ದು.
ಸರ್, ನಮಗೇನೊಂದು ಖುಷಿ ಅಂತಂದರೆ, ಅವ್ರು ಬ ಕೃಷ್ಣ ಅವರು ಫಸ್ಟ್ ದಿನದಿಂದ ಹೇಳ್ತಾ ಇದ್ದಾರೆ, ನಿಮ್ಮ ದುಡ್ಡಿಗೇನು ಮೋಸ ಆಗಲ್ಲ, ಯಾಕಂದರೆ ನಮ್ಮ ಬ್ಯಾಂಕಲ್ಲಿ ಯಾವ ಥರ ಫ್ರಾಡು ಆಗಿಲ್ಲ, ಬರೀ ಎನ್ ಪಿ ಎಸ್ ಇದಿದೆ ಅಂತ ಹೇಳಿದ್ದಾರೆ. ಅದನ್ನೇ ನಾವು ನಂಬ್ಕೊಂಡಿದ್ವಿ. ಇದುವರೆಗೂ ಅದೆಲ್ಲ ಮಾಡಿ ಅವರು ಮೇಲ್ಗಡೆ ಸೀತಾ ನಿರ್ಮಲಾ ಸೀತಾರಾಮನ್ವರೆಗೂ ಹೋಗಿ, ಫೈನಾನ್ಸ್ ಮಿನಿಸ್ಟ್ರಿಗೆ ಹೋಗಿ ಎಲ್ಲ ಸಕ್ಸಸ್ ಮಾಡಿಕೊಟ್ಟಿದ್ದಾರೆ. ನಮ್ಗೆ ಇವಾಗ ಅಸಲಿಗೆ ಅಸಲು ಬರುತ್ತೆ ಅಂದ್ಕೊಂಡಿದ್ವಿ, ಅಸಲಿಗೆ ಬಡ್ಡಿನೂ ಬಂದಿದೆ. ಆಮೇಲೆ ಇವಾಗ ಏನೋ ಬೇರೆ ಹೊಸ ಸ್ಕೀಮ್ಸ್ ಎಲ್ಲನೂ ಹೇಳ್ತಾ ಇದ್ದಾರೆ. ಒಂದೊಂದು ಸರ್ತಿ ಏನು ಮಾಡೋಕ್ಕಾಗಲ್ಲ, ಈ ಥರ ಆಕ್ಸಿಡೆಂಟ್ಸ್ ಆಗುತ್ತೆ. We are all very thankful to the National Cooperative Bank.
ಎಲ್ಲರಿಗೂ ನಮಸ್ಕಾರ. ಕೃಷ್ಣನ್ ಸರ್ ಇವತ್ತು ಸ್ಟೇಜ್ ಮೇಲಿಲ್ಲ, ಗೇಟಲ್ಲಿದ್ದಾರೆ, ಜನಪ್ರತಿಗಳ ಜೊತೆ ಜನಪ್ರತಿನಿಧಿಗಳ ಜೊತೆ ಇದ್ದಾರೆ. ಅಷ್ಟಿದ್ದಾರೆ ಅಂದರೆ ಅವರು ಎಷ್ಟು ಧೈರ್ಯದಿಂದ, ಎಷ್ಟು ಸಂತೋಷದಿಂದ ಜನಗಳನ್ನ ಸಮಾಧಾನವಾಗಿ ಎಲ್ಲ ಪ್ರತಿಯೊಂದು ಸ್ಟೇಜಲ್ಲೂ ಸ್ಟೆಪ್ಪಲ್ಲೂ ಕೊಡಿಸಿದ್ದಾರೆ ಅಂತ ಹೇಳೋದಕ್ಕೆ ತುಂಬ ಇಷ್ಟಪಡ್ತೀನಿ. ಅವ್ರ effort effort is ever and ever, it will continue for also in future ಅಂತ ಅಂದ್ಬಿಟ್ಟಿದ್ದೆ ನಾನು ಹೇಳಕ್ಕೆ ತುಂಬ ಇಷ್ಟಪಡ್ತೀನಿ. ನಮಗೆ ಯಾವ ರೀತಿ ಅವರಿಗೆ ಅಭಿನಂದನೆಗಳು ಹೇಳಬೇಕು, ಯಾವ ರೀತಿ ಹೃತ್ಪೂರ್ವಕ ಇದು ಹೇಳಬೇಕು, ಒಟ್ಟಿನಲ್ಲಿ ಎಲ್ಲರ ಪ್ರ ಇದ್ರ ಪರವಾಗಿ, ಡಿಪಾಸಿಟರ್ಸ್ ಪರವಾಗಿ ನಾನು ಅವರಿಗೆ ಮತ್ತೊಮ್ಮೆ ಅಭಿನಂದನೆಗಳು ಹೇಳುತ್ತಾ.
My name is Shivashankar. I am a founder member of this uh, institution since nineteen seventy-four.
We have gone house to house in promoting the bank. At that time, Mister V S Krishna Iyer, T R Shamanna and Y A V Keshavamurthy, the founder members of this organization, they helped, we helped them also, and in turn they have also helped us in the last fifty years. I am the account holder of this institution in the Gandhi Bazaar branch. And, uh, the present, uh, management, who outgoing management, they have also tried their level best to improve the organization, and uh, they have succeeded in their effort also. We cannot blame them only, because earlier committee were also responsible for having issued the loan and failed to recover the loan in time. But all said and done, this has ended with a great satisfaction to most of the customers. I would like to thank the pres- outgoing committee and also welcome the incoming committee. Thank you, sir.
Thank you.
We are grateful to the Tejasvi Surya for supporting the management. Management ತುಂಬ ಹೆಲ್ಪ್ ಮಾಡಿ, ಫೈನಾನ್ಸ್ ಮಿನಿಸ್ಟ್ರ್, ಸೆಂಟ್ರಲ್ ಫೈನಾನ್ಸ್ ಮಿನಿಸ್ಟ್ರಿಗೆಲ್ಲ ಅಪ್ರೋಚ್ ಮಾಡಿ, ತುಂಬ ಪರ್ಸನಲ್ ಕೇರ್ ತೊಗೊಂಡು ನಮ್ಮ ಪ್ರಾಬ್ಲಮ್ನೆಲ್ಲ ಸಾಲ್ವ್ ಮಾಡಿದ್ದಾರೆ ಡೆಪಾಸಿಟರ್ಸ್ ಎಲ್ಲ.
ಅದೇ ರೀತಿ ನಾವು ಆ ಬ್ಯಾಂಕಲ್ಲಿ ಪಿಗ್ಮಿ ಕಲೆಕ್ಟರ್ ಕೆಲಸ ಮಾಡ್ತಾ ಇದ್ವಿ, Jayanagar fifth ಬ್ಲಾಕಲ್ಲಿ.
Okay. ಹಾಂ.
ಅದು ಏನು ಅಂತ ನಮ್ಗೆ ಗೊತ್ತಾಗ್ತಿಲ್ಲ. ಅದ್ರ ಬಗ್ಗೆ ಏನಾದ್ರು ವಿಷಯ ತಗೋಬೇಕು.
ಹಾಂ. ಓಕೆ, ಬೇರೆ ಇನ್ನೇನು ಪ್ರಾಬ್ಲಮ್ ಇಲ್ಲ?
ಬೇರೆ ಏನಿಲ್ಲ.
ಓಕೆ.
ಕಸ್ಟಮರ್.
ನಾನು ಎಲ್ಲ ಸದಸ್ಯರ ಪರವಾಗಿ ಕೇಳ್ಕೊತೀನಿ. ಈ ಒಂದು ಪ್ರ ಪ್ರಕ್ರಿಯೆಯಲ್ಲಿ ಬಹಳ ಕಷ್ಟಪಟ್ಟು, ಬಹಳ ತಾಳ್ಮೆಯಿಂದ ಸಹಕರಿಸಿದ, ಕೆಲಸ ಮಾಡಿದ ಅಧ್ಯಕ್ಷರು ಮತ್ತು ಮ ಕಾರ್ಯಕಾರಿ ಮಂಡಳಿ ನಿರ್ದೇಶಕರು ಮತ್ತು ಇತರ ಎಲ್ಲ ಸಂಬಂಧಪಟ್ಟ ಅಧಿಕಾರಿಗಳು, ಅವರಿಗೆ ನಾವು ಅಭಿನಂದನೆ ಸಲ್ಲಿಸಬೇಕು. ಇನ್ನು ಮುಂದೆ ಈ ಕಾಸ್ಮೋ ಕೋಆಪರೇಟಿವ್ ಬ್ಯಾಂಕ್ಗೆ ನಮ್ಮ ಸಹಕಾರ ಇದ್ದೇ ಇರುತ್ತೆ.
ನಾನು ಸುಮಾರು ಒಂದು ಎಂಟತ್ತು ವರ್ಷದಿಂದ ಇದ್ದೀನಿ.
ಎಂಟು ಹತ್ತು.
National cooperative bank, Gandhi Bazaar branch.
Okay.
ಏನೋ ನಾವು ರಿಟೈರ್ಮೆಂಟ್ ಆಗಿದ್ದು ಇದರೊಳಗೆ ಬೆನಿಫಿಟಲ್ಲಿ ತುಂಬ ಇದಾಗಿತ್ತು, ಲಾಸ್ ಆಗಿತ್ತು. ಈಗ ಏನೋ ಒಂದು ಒಳ್ಳೆ ಸುದ್ದಿ ಬಂದಿದೆ.
ಓಕೆ, ಸೊ ಕಂಟಿನ್ಯೂಟಿ ಮಾಡ್ತೀರಾ?
ಸಂತೋಷ. ಕಂಟಿನ್ಯೂ ಮಾಡ್ತೀವಿ ಅಷ್ಟೇ.
Okay, thank you sir.
ಈ ಎನ್ವೈರ್ಮೆಂಟ್ ಬೇಕಾಗಿತ್ತು ನಮಗೆ.
Okay, thank you, thank
ತುಂಬ ಹದಿನೇಳು ಹದಿನೆಂಟು ತಿಂಗಳಿಂದ ಕಷ್ಟಪಟ್ಟಿದ್ದೀವಿ.
ಹಾಂ. Okay.
ಇದೇ ನಾವು hard earned money sir.
Okay okay.
ನಾನು ಸಿ I D retired. ಅದರಿಂದ ನನಗೆ ಒಂಥರ ಸಂತೋಷ ಆಗುತ್ತೆ ಅಷ್ಟು ಹೇಳಬಲ್ಲೆ.
Thank you, thank you, thank you sir.
Thank you.
But ಇವತ್ತೆಲ್ಲ ಅದಕ್ಕೆ ಉಪಶಮನ ಎಲ್ಲ, ಸೊಲ್ಯೂಷನ್ಸ್ ಎಲ್ಲ ಸಿಕ್ಕಿದೆ. ಸೊ ಇವಾಗ ಎಲ್ಲರಿಗೂ ನಿಟ್ಟುಸಿರು ಬಿಟ್ಟು ಹಂಗೆ ಆಗಿದೆ.
ಸೊ ಆಮೇಲೆ ಚೆನ್ನಾಗೆಲ್ಲ ಇಂಟ್ರೆಸ್ಟ್ ಎಲ್ಲ ಕೊಡೋರು. ಆಮೇಲೆ totally staff was very good. And ಅದೇ ಏ, ಮಧ್ಯದಲ್ಲಿ ಈ ಥರ ಆಯಿತು ಪ್ರಾಬ್ಲಮ್ಮು, ಬಟ್ ಆತಂಕ ಆಗಿತ್ತು. ಆದರೆ ಅದು ಆ, ಸ್ವಲ್ಪ ದಿನಕ್ಕಷ್ಟೇ ಅಂತ ಅನ್ಕೋತೀನಿ. ಈಗ ಕಾಸ್ಮೋಸು ಟೇಕ್ ಓವರ್ ಮಾಡಿದ್ದಾರೆ. I hope the same service will continue.
ನಾನು ಕೃಷ್ಣ ಸರ್ ಇದರ ಚೇರ್ಮನ್ ಅವ್ರ ಡ್ರೈವರು. ಸೊ ಅವ್ರ ಡ್ರೈವರ್ ಐದು ವರ್ಷದಿಂದ ನಾನು ಅವ್ರ ಹತ್ರ ಕೆಲಸ ಮಾಡಿದ್ದೀನಿ. ಅಂಥ ದೇವ್ರು ಸಿಗೋಕೆ ನಾವು ಪುಣ್ಯ ಮಾಡಿರಬೇಕಿತ್ತು. ಬಟ್ ಇವತ್ತು ಮರ್ಜ್ ಮಾಡಿದ್ದಾರೆ. ನಾವೆಲ್ಲ ಚೆನ್ನಾಗಿರಲಿ ಅಂತ ನಮಗೊಂದು ದಾರಿ ತೋರಿಸಿದ್ದಾರೆ. ನಾವು ಯಾವತ್ತು, ನಾನಂತೂ ಯಾವತ್ತೂ ಅವ್ರಿಗೆ ಋಣಿಯಾಗಿರ್ತೀನಿ. ಪಾಪ ತುಂಬ ಕಷ್ಟಪಟ್ಟಿದ್ದಾರೆ, ಒಂದು ಮೂರು ನಾಲ್ಕು ತಿಂಗಳಿಂದ ತುಂಬಾ ಕಷ್ಟಪಟ್ಟಿದ್ದಾರೆ. ಯಾಕಂದ್ರೆ ಅವ್ರ ಜೊತೆ ನಾನೇ ಅಲ್ವಾ ಡ್ರೈವರ್, ನಾನು ಓಡಿಸ್ತಾ ಇದ್ನಲ್ಲ ಕಾರಲ್ಲಿ. ಪಾಪ ಯಾವಾಗಲೂ ಹೇಳೋರು, ಚೆನ್ನಾಗಿರೋ ಬ್ಯಾಂಕ್ನ ಯಾರು ಬೇಕಾದ್ರೂ ಕೈ ಹಿಡಿತಾರೆ, ಬಿದ್ದಿರೋ ಬ್ಯಾಂಕ್ನ ನಾವು ಎತ್ತಬೇಕು ಅಂತ ಪಾಪ ತುಂಬ ಆಸೆ ಇಟ್ಕೊಂಡಿದ್ರು. ನನಗಂತೂ ತುಂಬ ಬೇಜಾರಾಗ್ತಾಯಿದೆ. ಆದರೆ ಇವಾಗ ಎಲ್ಲರಿಗೂ ಎಲ್ಲರಿಗೂ ಒಳ್ಳೇದು ಮಾಡಿದ್ದಾರೆ. ಇಂಥವ್ರು ಕೋಟಿಗೊಬ್ಬರು ಹಂಡ್ರೆಡ್ ಪರ್ಸೆಂಟು. ಕೆ ನನ್ನ ಕ ಎಲ್ಲೊಬ್ಬ ಡ್ರೈವರ್ನ ಕರ್ಕೊಂಬಂದು ನನ್ನ ಕೆಲಸ ಕೊಡಿಸಿದ್ದು ಅವರೇ, ಕೃಷ್ಣ ಸರೇ. ಅವರು ನೂರು ಕಾಲ ಚೆನ್ನಾಗಿರಬೇಕು.
ನಮಸ್ಕಾರ ಸ್ನೇಹಿತರೆ, ಇವತ್ತು ಕಾಸ್ಮೋಸ್ ಬ್ಯಾಂಕ್ ಜೊತೆ ನ್ಯಾಷನಲ್ ಕೋಆಪರೇಟಿವ್ ಬ್ಯಾಂಕ್ನ ಅಂತಿಮವಾದ ಮೀಟಿಂಗ್ ಇವತ್ತು. ಅದ್ರ ಬಗ್ಗೆ ಉಪಾಧ್ಯಕ್ಷರಾದ ಸತ್ಯನಾರಾಯಣ್ ಸರ್ ಏನು ಹೇಳ್ತಾರೆ ಕೇಳೋಣ ಬನ್ನಿ. ಸರ್, ನಿಮ್ಮ ಕೊನೆ ಮೀಟಿಂಗ್ ಇದು, ಇದ್ರ ಬಗ್ಗೆ ನೀವು ಶೇರ್ ಹೋಲ್ಡರ್ಗಳಿಗೆ, ಠೇವಣಿದಾರರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ? ದಯವಿಟ್ಟು ಹೇಳಿ ಸರ್.
ಮೊದಲನೇದಾಗಿ ಪ್ರಮೋದ್ ನ್ಯೂಸ್ ಚಾನೆಲ್ಗೆ ನಾನು ನಮ್ಮ ಏನು ನ್ಯಾಷನಲ್ ಕೋಆಪರೇಟಿವ್ ಬ್ಯಾಂಕ್ ಠೇವಣಿದಾರರಿದ್ದಾರೆ ಹಾಗೂ ಗ್ರಾಹಕರಿದ್ದಾರೆ, ಗೌರವಾನ್ವಿತ ಸದಸ್ಯರಿದ್ದಾರೆ, ಅವರು ಇಲ್ಲಿಯವರೆಗೂ ನಮಗೆ ಕೊಟ್ಟಂತಹ ಒಂದು ಪ್ರೋತ್ಸಾಹ, ಅದಕ್ಕೆ ನಾನು ಅವರಿಗೆ ಧನ್ಯವಾದವನ್ನು ತಮ್ಮ ವಾಹಿನಿ ಮೂಲಕ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿ ತಾವು ತಮ್ಮ ಪ್ರಮೋದ್ ನ್ಯೂಸ್ ಚಾನಲ್ಲಿಂದ ಕಳೆದ ವರ್ಷ ಇಪ್ಪತ್ತ್ನಾಲ್ಕು ಏಳು ಇಪ್ಪತ್ತ್ಮೂರರಂದು ನಮಗೇನು ಆರ್ ಬಿ ಐನವರು ಒಂದು ನಿರ್ಬಂಧನ ಹೇರಿದ್ರು, ಅವತ್ತಿಂದ ಇವತ್ತಿನವರೆಗೂ ಕೂಡ ತಾವು ನಮ್ಮ ಠೇವಣಿದಾರರಿಗೆ ಹಾಗೂ ಸಮಾಜಕ್ಕೆ ನ್ಯಾಷನಲ್ ಕೋಆಪರೇಟಿವ್ ಬ್ಯಾಂಕ್ ಸದೃಢವಾಗಿದೆ, ಯಾವುದೇ ರೀತಿ ತೊಂದರೆ ಆಗಲ್ಲ, ಆರ್ ಬಿ ಐನವರ ನೀತಿಯಂತೆ ಸ್ವಲ್ಪ ತಡ ಆಗ್ಬೋದು, ಹಣಕ್ಕೆ ಯಾವುದೇ ರೀತಿ ತೊಂದರೆ ಆಗಲ್ಲ ಅಂತ ನೀವು ಭಾಳಷ್ಟು ಬಾರಿ ಇದನ್ನು ಪ್ರಸಾರವನ್ನು ಮಾಡಿದ್ದೀರ. ಹಾಗೂ ನಾವಿಲ್ಲಿ ಏನೊಂದು ಮೂರ್ನಾಲ್ಕು ಸಾವಿರ ಜನ, ಐದು ಸಾವಿರ ಜನ ಸಭೆಗಳು ಒಂದು ಐದಾರು ಮಾಡಿದ್ವಿ. ಅವಾಗೆಲ್ಲ ನೀವು ಕವರ್ ಮಾಡಿ ನಾವು ಪ್ರತಿ ಬಾರಿನೂ ಹೇಳ್ತಾ ಇದ್ವಿ ಆಗತ್ತೆ ಆಗತ್ತೆ ಅಂತ. ಅದಕ್ಕೊಂದು ಅಂತಿಮ ರೂಪ ಬರಬೇಕಾಯಿತು. ನೋಡಿ, ನಮ್ಮ ನಿರ್ದೇಶಕರೆಲ್ಲ ಇದ್ದಾರೆ, ನಮ್ಮ ಸಂಸ್ಥಾಪಕರಾದ ಕೇಶವಮೂರ್ತಿಯವರ ಸಹೋದರರ why we ನರಸಿಂಹಮೂರ್ತಿಯವರು ಹಾಗೂ ಭಾರತೀಶ್ವರ ಅವರು ಶಿಕ್ಷಣ ತಜ್ಞರು, ನಮ್ಮ ದೇವರಾಜ್ರವರು ಮತ್ತು ನಮ್ಮ ಅನಂತಮೂರ್ತಿಯವರು ಮತ್ತು ನಮ್ಮ ನಾಗರಾಜ್ ವಕೀಲರಾದ ನಾಗರಾಜ್ರವರು, ಇವರೆಲ್ಲ ನಾವು ಇವತ್ತು ಬಂದಿದ್ದೀವಿ.
ನಮಸ್ಕಾರ. ಹಾಂ ಹಾಂ ಹ್ಞೂ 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 ಹ್ಞೂ
ಇವತ್ತಿನ ಕಾರ್ಯಕ್ರಮ ಕಾಸ್ಮೋಸ್ ಬ್ಯಾಂಕ್ ಕೋಆಪರೇಟಿವ್ ಬ್ಯಾಂಕ್ ಅವರು ಮಾಡ್ತಕ್ಕಂಥದ್ದು, ನಮ್ಮ ಒಂದು ಯಾರು ನಮ್ಮಲ್ಲಿ ಸಾಲ ತಗೊಂಡ್ರು ಅವರು ಸರಿಯಾಗಿ ತೀರಿಸದೇ ಇರದೆ, ಸರಿಯಾಗಿ ನಮಗೆ ಕಟ್ಟದೇ ಇದ್ದರೆ, ಇನ್ ಟೈಮ್ ಕಟ್ಟದೇ ಇರದೆ ರೀತಿಯಿಂದ ನಮಗೇನಾಯಿತು, ತರ್ಟಿ ಫೈವ್ ಇಂಪ್ಲಿಮೆಂಟ್ ಆಯಿತು.
ಹ್ಞೂ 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 ಹ್ಞೂ
ಅವತ್ತಿಂದ ನಾವು ಕೂಡ ಭಾಳಷ್ಟು ನೊಂದಿದ್ವಿ, ಹಿಂಗಾಗೋಯ್ತಲ್ಲ ನಮ್ಮ ಸಂಸ್ಥೆ, ನಲವತ್ತೊಂಬತ್ತು ವರ್ಷ ತುಂಬ್ತಾ ಇದೆ ಸಂಸ್ಥೆ, ಹಿಂಗಾಗೋಯ್ತು ಅಂತ ಭಾರ ವ್ಯಥೆನಲ್ಲಿದ್ವಿ.
ಹ್ಞೂ
ಆದರೂ ಒಂದೂವರೆ ವರ್ಷದಿಂದ ನಿಜವಾಗ್ಲೂ ನಮ್ಮ ನಾವಿವತ್ತೇನಾದ್ರು ಸ್ವಲ್ಪ ಉಸಿರಾಡ್ತಾ ಇದ್ದೀವಿ ಅಂದರೆ ಇವತ್ತಿಗೂ ನಮ್ಮ ಠೇವಣಿದಾರರು, ನಮ್ಮ ಸದಸ್ಯರು ನಮಗೆ ನಿಮ್ಮ ಜೊತೆ ನಾವಿದ್ದೀವಿ, ನೀವೇನು ಯಾರ್ದೋ ರೀತಿ ಮೋಸ ಮಾಡಿಲ್ಲ, ಯಾರಿಗೂ ಪಾರದರ್ಶಕತೆಯಿಂದ ತೋರಿಸಿದ್ರ, ಆದಷ್ಟು ಬೇಗ ವಿಲೀನ ಮಾಡಿ ನಮಗೊಂದು ದಾರಿ ತೋರಿಸಿ ಅಂದರು. ಅದೇ ರೀತಿಲಿ ನಾವು ಒಂದೆರಡು ಬ್ಯಾಂಕನ್ನು ಮಾತಾಡಿದ್ವಿ ಈ ಒಂದು ಪ್ರಕ್ರಿಯೆ ವಿಲೀನ ಆಗಲಿ ಅಂತ ಅಂದ್ಬಿಟ್ಟು. ಆದರೆ ಕಾಸ್ಮೋಸ್ ಬ್ಯಾಂಕ್ ಅವರು ಬಹಳ ರೀತಿಯಲ್ಲಿ ಮುಂದೆ ಬಂದು, ಇದು ಆರ್ ಬಿ ಐ ಕೇಂದ್ರದಲ್ಲಿ ಆಗ್ತಕ್ಕಂಥ ಒಂದು ಕೆಲಸ, ಇದು ಸಣ್ಣ ಪುಟ್ಟದಲ್ಲಿ. ಯಾಕೆಂದರೆ ಆರ್ ಬಿ ಐ ಒಂದು ಲೈಸೆನ್ಸ್ ಕೊಡಬೇಕು ಅಂದರೆ ಹತ್ತಾರು ಆ್ಯಂಗಲ್ಗಳಲ್ಲಿ ಯೋಚನೆ ಮಾಡ್ತಾರೆ. ಹಾಗೂ ಈ ಒಂದು ಒಂದು ವಿಲೀನ ಪ್ರಕ್ರಿಯೆ ಇವತ್ತು ಆಗಲೇಬೇಕು ಅನ್ನೋ ಒಂದು ದೃಷ್ಟಿನಲ್ಲಿ ನಮ್ಮ ಗೌರವಾನ್ವಿತ ಸಚಿವರು, ಸಹಕಾರಿ ಧುರೀಣರು ಆದಂಥ ಸನ್ಮಾನ್ಯ ಎಚ್ ಕೆ ಪಾಟೀಲ್ರವ್ರನ್ನು ಕೂಡ ನಾನು ಈ ಸಂದರ್ಭದಲ್ಲಿ ನೆನೆಸ್ಕೋತೀನಿ. ಅವರ ಪಾತ್ರನೂ, ಅವರು ಸಹಕಾರಿ ಕ್ಷೇತ್ರ ಉಳಿಬೇಕು ಅಂದರೂ ಕೂಡ ಈ ಸಹಕಾರಿ ಕ್ಷೇತ್ರ ನಮ್ಮ ನ್ಯಾಷನಲ್ ಕೋಆಪರೇಟಿವ್ ಬ್ಯಾಂಕಲ್ಲಿ ಯಾವ ರೀತಿ ಒಂದು ರೀತಿ ಒಂದು ಸಾಲ ವಸೂಲಾತಿನಲ್ಲಿ ವಿಳಂಬ ಆಯಿತು ಅದೆಲ್ಲ ತಿಳ್ಕೊಂಡು ಒಳ್ಳೆ ಬ್ಯಾಂಕ್ ಜೊತೆ ಮರ್ಜ್ ಮಾಡಿ ಅಂತ ಅಂದ್ಬಿಟ್ಟು ಕಾಸ್ಮೋಸ್ ಬ್ಯಾಂಕ್ನವ್ರಿಗೂ ಕೂಡ ನಾನು ಇದೇ ಸಂದರ್ಭದಲ್ಲಿ ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಯಾಕೆಂದರೆ ಅವರು ನಮ್ಮ ಜೊತೇಲಿದ್ದರು, ನಾವಿದ್ದೀವಿ. ಸ ಈಗ ನಾವು ನಮ್ಮ ಮನೆ ಹೆಣ್ಮಗಳು ಅಂತ ಮಾತಾಡಿದಾಗ ಹೆಣ್ಮಗಳನ್ನ ಒಳ್ಳೆ ಕಡೆ ಕೊಡಬೇಕು, ಒಳ್ಳೆ ಕಡೆ ಕೊಡಬೇಕು ಅಂದರೆ ಸಮಾಜದಲ್ಲಿ ಅವರು ಹೇಗಿದ್ದಾರೆ ಎಲ್ಲರೂ ಗೊತ್ತಿರಬೇಕು. ಆ ಒಂದು ಮನೆ ಒಂದು ಕುಟುಂಬದಾಗೆ ಇದು ಒಂದು ಸಹಕಾರಿ ಕ್ಷೇತ್ರ ಒಂದು ಕುಟುಂಬ ಇದ್ದಂಗೆ. ಏಷ್ಯಾದಲ್ಲೇ ನಂಬರ್ ಎರಡು, ಮೂವತ್ತೈದು ಸಾವಿರ ಕೋಟಿ ವಹಿವಾಟ ಮಾಡ್ತಕ್ಕಂಥದ್ದು, ಒಂದು ಆರು ಏಳು ಸ್ಟೇಟಲ್ಲಿ ಅವ್ರು ಇರ್ತಕ್ಕಂಥದ್ದು, ಎರಡು ಸಾವಿರ ಮೂರು ಸಾವಿರದವರೆಗೂ ಅವರ ಸಿಬ್ಬಂದಿ ಇರ್ತಕ್ಕಂಥದ್ದು. ಅವರ ಒಂದು ನಮ್ಮ ಜನ ಇವಾಗ ಬುದ್ಧಿವಂತರಿದ್ದಾರೆ, ಟೆಕ್ನಾಲಜಿ ಇದೆ ಇದೆ ಎಲ್ಲದರಲ್ಲದರಲ್ಲಿ ನೋಡಿರ್ತಾರೆ, ಆ ಟೆಕ್ನಾಲಜಿ ಪ್ರತಿಯೊಂದು ನೋಡಿರ್ತಾರೆ. ನೋಡ್ಬಿಟ್ಟು ಏನು ಮಾಡ್ತಾರೆ, ಈ ಸಂಸ್ಥೆ ಚೆನ್ನಾಗಿದೆ ಅನ್ನೋ ರೀತಿಲಿ. ಆಮೇಲೆ ಕಾಸ್ಮೋಸ್ ಬ್ಯಾಂಕ್ ಅವರು ಕಳೆದ ಹದಿನೈದು ದಿವಸದಿಂದ ಮಾರ್ಕೆಟಿಂಗ್ ಮಾಡಿದ್ದಾರೆ. ನಮ್ಮ ಗೌರವಾನ್ವಿತ ಠೇವಣಿದಾರ ಬಂಧುಗಳ ಹತ್ರ ಹೋಗಿ ಪರಸ್ಪರ ಭೇಟಿಯಾಗಿದ್ದಾರೆ. ಶೇಕಡಾವಾರು ಅವರೆಲ್ಲ ನಮ್ಮ ಠೇವಣಿದಾರರು ನಿಮ್ಮ ನ್ಯಾಷನಲ್ ಕಾಸ್ಮೋಸ್ ಬ್ಯಾಂಕ್ನಲ್ಲೇ ನಾವು ಠೇವಣಿಯನ್ನು ಇಡ್ತೀವಿ ಅಂತ ಅವ್ರಿಗೆ ಒಂದು ಒಳ್ಳೆ ಮಾತನ್ನು ಹೇಳಿದ್ದಾರೆ. ಕಾಸ್ಮೋಸ್ ಬ್ಯಾಂಕಿನ ಎಲ್ಲ ನಮ್ಮ Cosmos Bank board of management Milind Kale sir ಏನಿದ್ದಾರೆ ಅವರು ನಮಗೆ ಮೊನ್ನೆ ಮೀಟಿಂಗಲ್ಲಿ ಬೋರ್ಡ್ ಮೀಟಿಂಗಿಗೆ ಬಂದು ತಿಳಿಸಿದ್ರು, ನೋಡಿ ಈ ಥರ ನಾವು ಕಸ್ಟಮರ್ನೆಲ್ಲ ಭೇಟಿಯಾಗಿದ್ವಿ, ಅವರೆಲ್ಲ ತುಂಬ ಒಳ್ಳೆ ಉತ್ಸಾಹದಿಂದ ಒಂಥ ನ್ಯಾಷನಲ್ ಕೋಆಪರೇಟಿವ್ ಬ್ಯಾಂಕ್ ತುಂಬ ಚೆನ್ನಾಗಿದ್ದಂಥ ಸಂಸ್ಥೆ, ಆ ಸಂಸ್ಥೆ ಹಿಂಗಾಗೋಯ್ತು, ಆದರೂ ಅವ್ರು ಒಳ್ಳೆ ಕಡೆ ದಡ ಸೇರಿಸಿದ್ದಾರೆ, ನಮ್ಮ ದುಡ್ಡಿಗೆ ನಮ್ಗೆ ಅನ್ಯಾಯ ಆಗಿಲ್ಲ, ಬಟ್ ಸ್ವಲ್ಪ ದಿವಸ ತಡ ಆಯಿತು, ಅನಿವಾರ್ಯ ಏನೂ ಮಾಡೋಕ್ಕಾಗಲ್ಲ, ಹಣಕಾಸು ಸಂಸ್ಥೆ ಎಂತೆಂಥ ಬ್ಯಾಂಕು ನ್ಯಾಷನಲ್ ಬ್ಯಾಂಕೇ ಮರ್ಜಾಗಿರ್ಬೇಕಾರೆ ಈ ಒಂದು ರೀತಿಗಾರು ನೀವು ತಂದಿದ್ದೀರಾ ಅಂತ ಅಂದ್ಬಿಟ್ಟು ನಮ್ಮ ಠೇವಣಿದಾರ ಬಂಧುಗಳು ಕಾಸ್ಮೋಸ್ ಬ್ಯಾಂಕ್ನವ್ರಿಗೆ ತಿಳಿಸಿದ್ರಂತೆ. ಆ Cosmos Bank board of management Milind Kale ಅವರು ನಮಗೆ ತಿಳಿಸಿರ್ತಕ್ಕಂಥದ್ದು. ಅದೇ ರೀತಿ ಇವತ್ತು ನಮ್ಮಲ್ಲಿ ಅನೇಕ ಸಾವಿರಾರು ಜನ ಇಲ್ಲಿ ಸೇರ್ತಾರೆ. ಇವತ್ತು ನಾಳೆ ಬೆಳಗ್ಗೆಯಿಂದ ಕಾಸ್ಮೋಸ್ ಕೋಆಪರೇಟಿವ್ ಬ್ಯಾಂಕ್ ಚಾಲನೆ ಆಗ್ತದೆ. ನಾನು ನಮ್ಮ ಠೇವಣಿದಾರರಿಗೆ ಹಾಗೂ ನಮ್ಮ ಏನು ಗೌರವಾನ್ವಿತ ಸದಸ್ಯರೇನಿದ್ದಾರೆ ಅವ್ರಿಗೆ ಇವತ್ತಿನ ದಿವಸ ಒಂದು ಮನವಿ ಮಾಡ್ತೀನಿ, ಸೀನಿಯರ್ ಸಿಟಿಸನ್ಸು ಬ್ಯಾಂಕ್ ಹತ್ರ ಒಂದು ವಾರ ಹೋಗಬೇಡಿ, ಒಂದು ವಾರ ಬಿಟ್ಕೊಂಡೋಗಿ, ತುಂಬ ರಶ್ ಇರುತ್ತೆ, ಸುಮ್ಮನೆ ನಿಮ್ಮ ನಿಮಗೆ ಒಂದು ಅನಾನುಕೂಲ ಆಗ್ಬೋದು. ಹಾಗೂ ಈ ಬ್ಯಾಂಕ್ ಚೆನ್ನಾಗಿದೆ, ಕಾಸ್ಮೋಸ್ ಬ್ಯಾಂಕು, ನಿಮ್ಮಲ್ಲಿ ಏನು ನಮ್ಮಲ್ಲಿ ಒಂದು ಇಪ್ಪತ್ತೈದರಿಂದ ಮೂವತ್ತು ಕೋಟಿವರೆಗೂ ಬಡ್ಡಿ ನಾವು ಕೊಡಬೇಕಾದಿದೆ, ಅದನ್ನು ಬೇಕಾದ್ರೆ ಡ್ರಾ ಮಾಡಿಕೊಂಡು ತಮ್ಮ ಇಚ್ಛೆಯನುಸಾರ ಆ ಬ್ಯಾಂಕ್ನಲ್ಲೇ ಕಂಟಿನ್ಯೂ ಮಾಡ್ಬೋದು, ನೀವು ನೋಡ್ಕೊಂಡು ಮಾಡ್ಬೋದು. ಯಾಕೆಂದರೆ ನಮ್ಮ ಕಷ್ಟದಲ್ಲಿದ್ದಾಗ ಒಬ್ರು ಬಂದು ಸಹಾಯ ಮಾಡಿದಾಗ ನಮ್ಮ ಠೇವಣಿದಾರೆಲ್ಲ ತೊಗೊಂಬಿಟ್ರೆ ತೊಂದರೆ ಆಗುತ್ತೆ. ಇನ್ನೊಂದು ಪಾಪ ಸೀನಿಯರ್ಸು ಅವ್ರು ಇಲ್ಲಿಂದ ಬ್ಯಾಂಕ್ ಕ್ಲೋಸ್ ಮಾಡಿಕೊಂಡು ಇನ್ನೊಂದು ಬ್ಯಾಂಕ್ ಹೋಗಿ ಅಕೌಂಟ್ ಓಪನ್ ಮಾಡೋದು ಬದಲು ಇದರಲ್ಲೇ ಕಂಟಿನ್ಯೂ ಮಾಡ್ಬೋದು ಅನ್ನೋತಕ್ಕಂಥ ನನ್ನ ವೈಯಕ್ತಿಕವಾದ ಮನವಿ ಅವ್ರಿಗೆ. ಆದರೆ ನನ್ನ ಮನವಿ ಇದು, ಠೇವಣಿ ನೀವು ಬಡ್ಡಿ ತೊಗೊಳ್ಳಿ, ಬಡ್ಡಿ ಎಷ್ಟು ನಿಮ್ಮದು ಅಟ್ ಪ್ರೆಸೆಂಟ್ ಎಷ್ಟಿದೆ ತಮ್ಮ ಅಕೌಂಟ್ನಲ್ಲಿ, ಆ ಬಡ್ಡಿ ಇವಾಗ ಡ್ರಾ ಮಾಡ್ಕೊಳ್ಳಿ, ಅದಕ್ಕೆ ಅನುಮತಿ ಕೊಟ್ಟಿದ್ದಾರೆ ಅವರು. ಸೊ ಮಾಡಿಕೊಂಡು ಕ್ರಮೇಣ ನನ್ನ ಒಂದು ಮನವಿ ಏನು ಹೇಳ್ತೀನಿ, ಇದೇ ಬ್ಯಾಂಕಲ್ಲಿ ಕಂಟಿನ್ಯೂ ಮಾಡಿ. ಕಷ್ಟದಲ್ಲಿ ನಮ್ಮನ್ನು ಕೈ ಹಿಡಿಯಾರೆ, ನಾವು ಮರೆಯೋಕ್ಕಾಗಲ್ಲ. ನಾವು ಯಾವುದೇ ಆಗಲಿ ನಮ್ಮ ಊರು, ನಮ್ಮ ರಾಜ್ಯ, ನಮ್ಮ ಪಕ್ಕದ ರಾಜ್ಯ, ಹಾಗೆ ನಮ್ಮ ರಾಷ್ಟ್ರ ಅಂತ ಹೇಳ್ತೀವಿ. ಇವತ್ತು ರಾಷ್ಟ್ರ ಮಟ್ಟದ ಒಂದು ಬ್ಯಾಂಕಿಗೆ ನಾವು ನಮ್ಮ ಬ್ಯಾಂಕ್ನ ಒಂದು ವಿಲೀನವನ್ನು ಮಾಡಿದ್ದೇವೆ.
ಸರ್, ಈಗ ನಿಮ್ಮ ಎನ್ ಸಿ ಬಿ ಅಲ್ಲಿ ಇರ್ತಕ್ಕಂಥ ಎಂಪ್ಲಾಯೀಸ್ಗಳಿಗೆ ಯಾವ ರೀತಿ ಅವರು ರಕ್ಷಣೆ ಕೊಡ್ತಾರೆ ಅನ್ನೋದನ್ನ ದಯವಿಟ್ಟು ಎಂಪ್ಲಾಯೀಸ್ ಪರವಾಗಿ ನೀವು ಮಾತಾಡೋದು.
ಎಂಪ್ಲಾಯೀಸ್ ಪರವಾಗಿ ಅವರು ಒಂದು ಅವು ಎಂಪ್ಲಾಯೀಸ್ಗೆ ಮೀಟಿಂಗ್ ಮಾಡಿದ್ರು.
ಹಾಂ
ಎಂಪ್ಲಾಯೀಸಿಗೆ ಮೀಟ್ ಮಾಡಿಬಿಟ್ಟು ಇಲ್ಲಿ ಎಷ್ಟು ಜನ ಸ್ಟಾಫ್ ಇದ್ದಾರೆ, ಅವ್ರು ಯಾರನ್ನೂ ನಾವು ಮೊದಲನೇದಾಗಿ ಟ್ರಾನ್ಸ್ಫರ್ ಮಾಡಲ್ಲ, ಯಾವುದೇ ಕಾರಣಕ್ಕೂ ನಾವು ಟ್ರಾನ್ಸ್ಫರ್ ಮಾಡಲ್ಲ.
ಹಾಂ
ಅವ್ರು ಎಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ ಅಲ್ಲೇ ಸೇವೆ ಸಲ್ಲಿಸ್ತಾರೆ. ಅವರಲ್ಲಿ ಏನು ಅಂದರೆ ನಮ್ಮಲ್ಲಿ ಅರವತ್ತು ವರ್ಷದವರೆಗೂ ಒಂದು ಕಾಲಮಿತಿ ಇದೆ ರಿಟೈರ್ಮೆಂಟ್ ಆಗಲಿಕ್ಕೆ, ಅವರಲ್ಲಿ ಐವತ್ತೆಂಟು ವರ್ಷ ಇದೆ. ಐವತ್ತೆಂಟು ವರ್ಷ ಆದವರು ಕೂಡ ಕೆಲವರು ಇದ್ದರೆ ಅವ್ರಿಗೆ ಬೇರೆ ರೀತಿ ಪೋಸ್ಟ್ನ ಕ್ರಿಯೇಟ್ ಮಾಡಿ ನಾವು ಅವ್ರನ್ನ ಅರವತ್ತು ವರ್ಷ ಆಗೋವರೆಗೂ ಇಟ್ಕೊಳ್ಳೋಕ್ಕೂ ತಯಾರಿದ್ವಿ. ಅವ್ರು ಇನ್ನೂ ಒಂದು ತಮಾಷೆ ಹೇಳಿದ್ರು, ಯಾರೋ ಒಂದು ಒಳ್ಳೆ ಎಂಪ್ಲಾಯೀಸು ಮಕ್ಕಳು ಪೂನಾದಲ್ಲಿ ಮದುವೆ ಮಾಡ್ಕೊಂಡು ಹೋದರೆ ನಮಗೆ ಟ್ರಾನ್ಸ್ಫರ್ ಬೇಕು ಅಂತ ರಿಕ್ವೆಸ್ಟ್ ಮಾಡಿದ್ರೆ ಮಾತ್ರ ನಾವು ಟ್ರಾನ್ಸ್ಫರ್ ಮಾಡ್ತೀವಿ. ಆಮೇಲೆ ನಮ್ಮದು ಒಂದು ಅವ್ರದ್ದು ಪೇ ಸ್ಕೇಲ್ ಸ್ವಲ್ಪ ವ್ಯತ್ಯಾಸ ಇದೆ, ನಮ್ಮದು ಕಮ್ಮಿ ಇದೆ, ಅವ್ರು ತುಂಬ ಜಾಸ್ತಿ ಇದೆ. ನಾವು ಅದ್ರ ಬಗ್ಗೆನೂ ಚರ್ಚೆ ಮಾಡಿದ್ವಿ. ಕಳೆದ ಒಂದು ಹತ್ತನ್ನೆರಡು ವರ್ಷದಿಂದ ನಮ್ಮ ಎಂಪ್ಲಾಯೀಸ್ಗೂ ಕೂಡ ನಾವು ಹೈಕ್ ಮಾಡಿಲ್ಲ, ಆ ದೃಷ್ಟಿನಲ್ಲಿ ತಾವು ಸ್ವಲ್ಪ ಜಾಸ್ತಿ ಮಾಡಿ ಅಂದಾಗ ತತ್ಕ್ಷಣನೇ ಒಂದು ಹದಿನೈದರಿಂದ ಇಪ್ಪತ್ತೈದು ಪರ್ಸೆಂಟ್ ನಾವು ಜಾಸ್ತಿ ಮಾಡ್ತೀವಿ ಅಂತ ಹೇಳಿದರೆ, ಬರ್ತಕ್ಕಂಥ ಕ್ಯಾಲೆಂಡರ್ ಇಯರ್ ಏಪ್ರಿಲ್ ಫಸ್ಟಿಂದ ಏನಿದೆ ಅಲ್ಲಿಂದ ನಾವು ಕಾಸ್ಮೋಸ್ ಕೋಆಪರೇಟಿವ್ ಬ್ಯಾಂಕಲ್ಲಿ ಏನು ವ್ಯವಸ್ಥೆ ಇದೆ ಪ್ರತಿಯೊಬ್ಬರಿಗೂ ಅದೇ ರೀತಿ ನ್ಯಾಷನಲ್ ಕೋಆಪರೇಟಿವ್ ಬ್ಯಾಂಕಿಂದ ಬರ್ದ ಸಿಬ್ಬಂದಿಗೂ ಒಂದೇ ರೀತಿ ಯೂನಿಫಾರ್ಮ್ ಆಗಿ ನಾವು ಮಾಡ್ತೀವಿ ಅಂತ ಹೇಳಿದ್ದಾರೆ. ಆಮೇಲೆ ಕ ಅವ್ರಿಗೂ ಅಷ್ಟೇ ಯಾವುದೇ ರೀತಿ ಇಲ್ಲ, ಅವರು ಅವ್ರು ಯಾವ ರೀತಿ ಕೆಲಸ ಮಾಡಿದರೆ ಸಂಸ್ಥೆಗೋಸ್ಕರ ದುಡಿಲಿ, ನಾವು ಅವ್ರಿಗೆ ಸಂಪೂರ್ಣ ಸಹಕಾರ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಕರ್ನಾಟಕ ರಾಜ್ಯದಲ್ಲಿ ಈಗಾಗಲೇ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಜನರು ಸ್ಥಾಪಿಸಿದಂತಹ syndicate bank, Vijaya bank, corporation bank, ನಮ್ಮ ಹೆಮ್ಮೆಯ ಮೈಸೂರು ಬ್ಯಾಂಕ್ ಈಗಾಗಲೇ ರಾಷ್ಟ್ರೀಯ ಬ್ಯಾಂಕುಗಳಿಗೆ ಮರ್ಜಾಗಿ ನಮ್ಮ ಅಸ್ತಿತ್ವವನ್ನು ಕಳೆದುಕೊಂಡಿದ್ದೀವಿ. ಈಗಾಗಲೇ ನೂರಾರು ವರ್ಷದ ಇತಿಹಾಸ ಇದ್ದಂಥ Bengaluru city central cooperative bank ಹಲವಾರು ವರ್ಷಗಳ ಹಿಂದೆಯೇ ಮಹಾರಾಷ್ಟ್ರದ ಶಾಮರಾವ್ ವಿಠಲ್ ಕೋಆಪರೇಟಿವ್ ಬ್ಯಾಂಕ್ ಜೊತೆ ಮರ್ಜಾಗಿ ಅಲ್ಲೂ ಸಹ ನಮ್ಮ ಅಸ್ತಿತ್ವವನ್ನು ಕಳೆದುಕೊಂಡ್ವಿ. ಕೊನೆಯದಾಗಿ ಇವಾಗ ಈ ಬ್ಯಾಂಕು ಸಹ ಮಹಾರಾಷ್ಟ್ರದವರ ಪಾಲಾಗ್ತಾ ಇದೆ. ದುರಂತ ಏನು ಅಂದರೆ, ಕರ್ನಾಟಕ ರಾಜ್ಯದಲ್ಲಿ ನೂರಾರು ವರ್ಷದ ಇತಿಹಾಸ ಉಳ್ಳಂತಹ ಸಹಕಾರಿ ಕ್ಷೇತ್ರದ ಒಂದು ಹಿನ್ನೆಲೆ ಉಳ್ಳಂಥ ಈ ರಾಜ್ಯದಲ್ಲಿ ಇಂತಹ ಬ್ಯಾಂಕುಗಳನ್ನು ತೆಗೆದುಕೊಂಡು ಪೋಷಿಸುವಂಥ ಮತ್ತೊಂದು ಬ್ಯಾಂಕ್ ಇಲ್ಲದಲ್ಲಿರೋದು ದುರಂತದ ಸಂಗತಿಯಾಗಿದೆ. ಒಟ್ಟಾರೆ ಇದು ಕರ್ನಾಟಕ ರಾಜ್ಯದಲ್ಲಿ ಕನ್ನಡಿಗರು ನಮ್ಮ ಸಹಕಾರಿ ಕ್ಷೇತ್ರ ಮತ್ತು ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ನಮ್ಮ ಅಸ್ತಿತ್ವವನ್ನು ಕಳೆದುಕೊಂಡು ಪರಕೀಯರ ಪಾಲಾಗ್ತಾ ಇದ್ದೀವಿ. ಒಂದು ಸಂತೋಷದ ಸಂಗತಿ ಏನು ಅಂದರೆ, ಸದ್ಯ ಗುರುರಾಘವೇಂದ್ರ ಕೋಆಪರೇಟಿವ್ ಬ್ಯಾಂಕು, ವಸಿಷ್ಠ ಕೋಆಪರೇಟಿವ್ ಬ್ಯಾಂಕಿನಲ್ಲಿ ಠೇವಣಿದಾರರು ಸತ್ತೋಗಿದ್ದಾರೆ, ಬಹಳ ಜನ ಸಾಯುವ ಹಂತದಲ್ಲಿದ್ದಾರೆ. ಈ ಬ್ಯಾಂಕಿನಲ್ಲಿ ಕಡೆ ಪಕ್ಷ ಠೇವಣಿದಾರರಿಗೆ ಅವರ ಹಣಕ್ಕೆ ಯಾವುದೇ ರೀತಿಯ ಅನ್ಯಾಯವಾಗದ ರೀತಿಯಲ್ಲಿ ಇಂದಲ್ಲ ನಾಳೆ ಬರುತ್ತೆ ಎನ್ನುವಂಥ ಭರವಸೆ ಮೂಡುವ ರೀತಿಯಲ್ಲಿ ಮತ್ತೊಂದು ಬ್ಯಾಂಕಿನಲ್ಲಿ ಮರ್ಜಾಗಿದೆ. ಬಟ್ ಆದರೆ ಇದೊಂದು ಅನಿವಾರ್ಯತೆ ಇತ್ತು. ಸಹ ಇದು ಠೇವಣಿದಾರರ ಹಿತದೃಷ್ಟಿಯಿಂದ ಇದೊಂದು ಅನಿವಾರ್ಯವಾಗಿ ಮಾಡಿದ್ದಾರೆ. ಇನ್ನು ಮುಂದಾದರೂ ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ಬ್ಯಾಂಕುಗಳು ಇಂತಹ ಪರಿಸ್ಥಿತಿಗೆ ಬರದೇ ಇರಲಿ, ಮತ್ತೊಂದು ರಾಜ್ಯದ ಪಾಲಾಗದೇ ಇರಲಿ ಅಂತ ನಾವು ಮನವಿಯನ್ನು ಮಾಡ್ತಾ ಇದ್ದೀವಿ.
ನಾನು ಈ ಕೋರ್ಟ್ ನ್ಯಾಷನಲ್ ಕೋಆಪರೇಟಿವ್ ಬ್ಯಾಂಕಲ್ಲಿ ಚಿಕ್ಕ ವಯಸ್ಸಲ್ಲೇ ಮೆಂಬರ್ ಆದೆ. ನನಗೆ ವಿ ಎಸ್ ಕೃಷ್ಣಯ್ಯರವರು ಮೆಂಬರ್ಶಿಪ್ ಕೊಟ್ಟಿದ್ದು. ನಾನು ಆವಾಗ ಎಜುಕೇಷನ್ ಲೋನ್ ತೊಗೊಂಡೆ. ಇವತ್ತು ಈ ಬ್ಯಾಂಕು ನಮಗೆ ಈ ರೀತಿ ಆಗ್ತಾ ಇರೋದು ಒಂದು ರೀತಿ ದುರ್ದೈವ ಸರ್. ನ್ಯಾಷನಲ್ ಕೋಆಪರೇಟಿವ್ ಬ್ಯಾಂಕಲ್ಲಿ ಹೆಮ್ಮೆ ಇತ್ತು, ಎಷ್ಟು ಜನ ಕೋಆಪರೇಟಿವ್ ಬ್ಯಾಂಕಲ್ಲಿ ಮದುವೆಗೆ ಇದಕ್ಕೆಲ್ಲ ಇಮಿಡಿಯೇಟ್ ಲೋನ್ ಸಿಗೋದು. ಅದರಲ್ಲೂ ಬಸವನಗುಡಿ, ಜಯನಗರ ಈ ಭಾಗದಲ್ಲಿರ್ತಕ್ಕಂಥ ಜನನೇ ಜಾಸ್ತಿ ಈ ಒಂದು ಬ್ಯಾಂಕಲ್ಲಾದರು. ಈ ರೀತಿ ಒಂದು ರೀತಿ ನ್ಯಾಷನಲ್ ಕೋಆಪರೇಟಿವ್ ಬ್ಯಾಂಕ್ ಈ ಬ್ಯಾಂಕ್ ಜೊತೆ ಮರ್ಜ್ ಆಗ್ತಾ ಇರೋದು ನಮಗೊಂದು ರೀತಿ ತುಂಬ ನೋವಿನ ಸಂಗತಿ. ಆ ಹಳೆಯವರೆಲ್ಲ ಪಾಪ ಕಷ್ಟ ತ್ಯಾಗ ಮತ್ತು ಇದು ಮಾಡಿ ಕಷ್ಟಪಟ್ಟು ಈ ಸಂಸ್ಥೆ ಕಟ್ಟಿದ್ರು. ಮುಂದೆ ಬೇರೆ ಬ್ಯಾಂಕ್ ರೀತಿ ಆಗದೆ ಇದು ಎಲ್ರಿಗೂ ಡೆಪಾಸಿಟರ್ಸ್ಗೆ ದುಡ್ಡು ಸಿಗಲಿ ಅಂತ ನಾನು ಆಶಿಸ್ತೀನಿ ಸರ್.
ಸುರೇಶ್ ಅವರೇ, ಈಗ ಬ್ಯಾಂಕ್ ಮರ್ಜಾಗಿ ಠೇವಣಿದಾರರಿಗೆ ದುಡ್ಡು ವಾಪಸ್ ಬರ್ತಾ ಇರೋದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಹೇಳಿ.
ಠೇವಣಿದಾರರಿಗೆ ಬರ್ತಾ ಇರೋದು ಒಂದು ರೀತಿ ಒಳ್ಳೆ ಖುಷಿ ಪಡ್ತಕ್ಕಂಥ ಸಂಗತಿ. ಆದರೆ ಎರಡು ವರ್ಷದಿಂದ ಯಾರು ಡೆಪಾಸಿಟರ್ಸ್ ಇಟ್ಟಿದ್ರೋ ಅವ್ರಿಗೆ ಒಂದು ರೀತಿಯೇ ಇಂಟ್ರೆಸ್ಟ್ ಬಂದಿರಲಿಲ್ಲ.
ಹಾಂ,
ಅದನ್ನು ಈ ಬ್ಯಾಂಕ್ ಅವರು ಸ್ವಲ್ಪ ಏನಾದ್ರು ಒಂದು ಮಾಡಿಫೈ ಮಾಡಿ ಅವ್ರಿಗೆ ಲೋ ತಿರುಗು ಇಂಟ್ರೆಸ್ಟ್ ಬರೋ ರೀತಿ ಒಂದು ಮಾಡಿದ್ರೆ ಡೆಪಾಸಿಟರ್ಸ್ಗೆಲ್ಲ ತುಂಬ ಒಂದು ರೀತಿ ಅನುಕೂಲ ಆಗುತ್ತೆ. ಈ ರೀತಿ ನಿಟ್ಟಿನ ಈ ಹೊಸ ಇಂಟ್ರೆಸ್ಟ್ ಕೊಡೋ ರೀತಿಲಿ ಕ್ರಮ ಕೈಗೊಳ್ಬೇಕು ಸರ್.
ಸರ್, ಇನ್ನೊಂದೇ ಒಂದು ಒಂದು ಮಾತಿದೆ, ಒಂದು ಮಾತು, ಒಂದೇ ಒಂದು ಮಾತು.
thank you. ಹೇಳಿ ಹೇಳಿ ಹೇಳಿ.
ಈ ಬ್ಯಾಂಕಿನ ಸ್ಥಾಪನೆ ಮಾಡಿದವರು why we ಕೇಶವಮೂರ್ತಿರವರು, ವಿ ಎಸ್ ಕೃಷ್ಣಯ್ಯರು, ಶಾಮಣ್ಣ ಈ ಮುಂತಾದ ಹಿರಿಯರು.
ಹಾಂ
ಇವಾಗ ಯಾರು ಈ ಕಾಸ್ಮೋದವ್ರು ತಗೋತಿದ್ದಾರೆ ಅವರಲ್ಲಿ ಒಂದು ಮನವಿಯನ್ನು ಮಾಡ್ತೀವಿ, ದಯಮಾಡಿ ಯಾವುದೇ ಕಾರಣಕ್ಕೂ ಕೇಶವಮೂರ್ತಿರವರ ಪುತ್ಥಳಿಯನ್ನ ಅಲ್ಲಿ ಎಲ್ಲಿದೆ ಅದನ್ನು ನೀವು ದಯವಿಟ್ಟು ಅದನ್ನು ಸ್ಥಳಾಂತರ ಮಾಡಬೇಡಿ, ಅದನ್ನು ತೆಗಿಬೇಡಿ.
ಹ್ಞೂ
ಅದೇ ರೀತಿಯಲ್ಲಿ ಕಡೆ ಪಕ್ಷ ಹೆಡ್ ಆಫೀಸಲ್ಲಾದರೂ ಆ ಮೂರು ಜನ ಮಹಿಳೆಯರ ಭಾವಚಿತ್ರವನ್ನು ಉಳಿಸ್ಕೊಳ್ಳಿ.
ಹ್ಞೂ
ಯಾಕೆಂದರೆ ಸೆಂಟ್ರಲ್ ಕೋಆಪರೇಟಿವ್ ಬ್ಯಾಂಕ್ ಯಾವಾಗ ಮರ್ಜ್ ಆಯಿತು ಅಮಾನತ್ ಶಾಮರಾವ್ ವಿಠಲ್ ಕೋಆಪರೇಟಿವ್ ಬ್ಯಾಂಕ್ ಜೊತೆ, ಅಲ್ಲಿ ಸ್ಥಾಪಕರ ಫೋಟೋಗಳಿಲ್ಲ. ಆ ಸ್ಥಿತಿ ಇಲ್ಲಿ ಬರಬಾರ್ದು. ಕೇಶವಮೂರ್ತಿರವರ ಆ ಪುತ್ಥಳಿ ಏನಿದೆ ಪ್ರಧಾನ ಕಚೇರಿ ಮುಂದೆ, ಅದನ್ನು ದಯವಿಟ್ಟು ಉಳಿಸ್ಕೋಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ.
ಅವರ ಅಭಿಮಾನಿಗಳು ಸಾಕಷ್ಟು ಜನ ಇದ್ದಾರೆ. ಕೇಶವಮೂರ್ತಿ ಅಭಿಮಾನಿ ಬಸವನಗುಡಿಯಲ್ಲಿ ಕೇಶವಮೂರ್ತಿ ಅವರ ಅಭಿಮಾನಿಗಳು ಸಾಕಷ್ಟು ಸಂಖ್ಯೆಯಲ್ಲಿದ್ದಾರೆ. ಅವರು ಮಂತ್ರಾಲಯ ನವಮಂತ್ರ ಮಂತ್ರಾಲಯ ದೇವಸ್ಥಾನ ಅಂತ ಪ್ರಾರಂಭ ಮಾಡಿ ಅಲ್ಲಿ ಉತ್ತಮ ಸೇವೆಯನ್ನು ಕೂಡ ಮಾಡ್ತಾ ಇದ್ದಾರೆ ಸಾರ್ವಜನಿಕರಿಗೆ. ಮತ್ತು ಅವರು ಸ್ವಂತ ಸ್ಥಳನ ಅದನ್ನ ಸಾರ್ವಜನಿಕ ದ- ದರ್ಶನಕ್ಕೂ ಕೂಡ ಇದು ಮಾಡಿದ್ದಾರೆ. ದಯವಿಟ್ಟು ಆ ಪುತ್ಥಳಿನ ಉಳಿಸ್ಕೋಬೇಕು ಅಂತ ನಮ್ಮ ಮನವಿ ಸರ್.
ಎಲ್ಲ ಒಳ್ಳೆಯದಾಗಿದೆ. ನಾಳೆಯಿಂದ Cosmos Bank, National Cooperative Bank ಬದಲು ಕಾಸ್ಮೋಸ್ ಬ್ಯಾಂಕ್. ನಾವೆಲ್ಲ ಸಿಬ್ಬಂದಿ ವರ್ಗದವರು ನಾವೇ ಇರ್ತೀವಿ. ನಮ್ಮ ನಗುಮೊಗದ ಸೇವೆ ಏನಿದೆಯೋ ಅದು ಸಿಕ್ಕೇ ಸಿಗತ್ತೆ. ಎಲ್ಲ ಡಿಪಾಸಿಟ್ರು ಗ್ರಾಹಕರು ಆತಂಕ ಮಾಡದೆ, ಗಡಿಬಿಡಿ ಮಾಡದೆ ನಮ್ಮ ಜೊತೆ ಸಹಕಾರ ಮಾಡಿ ಮುಂದಿನ ದಿನಗಳಲ್ಲೂ ಸೇವೆ ಸಲ್ಲಿಸ್ಲಿಕ್ಕೆ ನಮಗೂ ಅವಕಾಶ ಮಾಡಿಕೊಡಿ, ಸಾಗ ಡಿಪಾಸಿಟ್ರು ಬೆಳೀಲಿ ಅಂತ ಹೇಳ್ತೇನೆ.
ನಾಳೆ ದಿವಸದಿಂದ ಅಂದರೆ ಇದು ನಮಗೂ ಸಹ ಖೇದದ ವಿಷಯ. ನಲವತ್ತೊಂಬತ್ತು ವರ್ಷ ಇದ್ದ ಬ್ಯಾಂಕು ಈಗ ಅದನ್ನು ಇನ್ನೊಬ್ಬರಿಗೆ ಹೆಸರಿಗೆ ಕೊಡಬೇಕು ಅಂತಂದರೆ ಬ್ಯಾಂಕಿನ ಎಲ್ಲ ಸಿಬ್ಬಂದಿಗೂ, ನನಗೂ ಹದಿನೆಂಟು ತಿಂಗಳಿಂದ ಇದ್ದೀನಿ ಇಲ್ಲಿ, ನನಗೂ ಸಹ ಖೇದದ ವಿಷಯನೇ. ಆದರೆ ಅನಿವಾರ್ಯ ಕಾರಣಗಳಿಂದ ಈ ಮರ್ಜರು ವಿಲೀನ ಆ, ಸುಗಮವಾಗಿ ಸಾಗಿದೆ. ಇದಕ್ಕೆ ನಮ್ಮವರು ಎಲ್ಲರೂ ಸಹ ಕಷ್ಟಪಟ್ಟಿದ್ದಾರೆ. ಎಲ್ಲರಿಗೂ ಅಭಿನಂದನೆ ತಿಳಿಸುತ್ತಾ ಈ ನಮ್ಮ ವಿ- ಗ್ರಾಹಕರುಗಳು ತಮ್ಮ ಹಣವನ್ನು ತಮ್ಮ ಹಣದ ಹನ್ ನೂರು ಪರ್ಸೆಂಟ್ ಭದ್ರತೆಯನ್ನು ಪಡಿತಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
Today, National Cooperative Bank is working with the Cosmos Cooperative Bank. All the depositors of the National Cooperative Bank are now depositors of the Cosmos Cooperative Bank. They are, uh, they can uh, use their money for their own needs. Their money is hundred percent safe. They can use their interest, they can use their principal also whenever they want. We have offered some new products to them for a deposit of hundred twenty-three days, one, two, three days, and another scheme for a longer period of four, five, six days, four hundred fifty-six days. The rate of interest offered is a maximum across the banking sector, so they can enjoy that facility. Everybody's deposit with the National is with deposit with Cosmos, and it is hundred percent safe. Cosmos is the oldest and second largest cooperative bank, uh, having a strong base in seven states in India.
Is there any chances to amalgamate with uh, other cooperative banks in Karnataka, sir?
Uh, any other bank, if there is from Karnataka, uh, we can think over on merit only.
Okay, sir. Anyhow, congratulations and wish you happy new year, sir.
Thank you. Thank you, sir. Thank you.
ನನ್ನ ಜೊತೆಗೆ ನ್ಯಾಷನಲ್ ಕೋಆಪರೇಟಿವ್ ಬ್ಯಾಂಕಿನ ಏನು ಡೆಪಾಸಿಟ್ದಾರರಿದ್ದಾರೆ, ಅವರ ಅಸೋಸಿಯೇಷನ್ನ ಪ್ರೆಸಿಡೆಂಟ್ ಆದ ಅಚ್ಯುತ್ ಅವರಿದ್ದಾರೆ. ಅವ್ರನ್ನ ಮಾತಾಡ್ಸೋಣ ಬನ್ನಿ ಸರ್.
ನಮಸ್ಕಾರ
ಈಗ ಈ ನ್ಯಾಷನಲ್ ಕೋಆಪರೇಟಿವ್ ಬ್ಯಾಂಕಿನ ಶೇರ್ ಹೋಲ್ಡರ್ಸ್ ಕತೆ ಏನು ಅನ್ನೋದನ್ನ ದಯವಿಟ್ಟು ತಿಳಿಸ್ಬೇಕು ಅಂತ ಕೇಳಿ.
ಸರ್. ಇವಾಗ RBI ಅವರು ಪರ್ಮಿಷನ್ ಕೊಡ್ಬೇಕಾದ್ರೆ ಎರಡು ಬ್ಯಾಂಕ್ ಅವ್ರು ಮುಂದೆ ಬಂದು ನಾವು ಮರ್ಜ್ ಮಾಡ್ಕೊಂಡ್ಬಿಡ್ತೀವಿ, ನಮಗೆ ಅಪ್ರೂವಲ್ ಕೊಡಿ ಅಂತ ಕಂಪನಿಗಳಲ್ಲಾದರೆ ಕೇಳೋ ಅವಶ್ಯಕತೆನೇ ಇಲ್ಲ.
ಹ್ಮ್
ಯಾ ಈ ಸೆಬಿ ಲಿಸ್ಟೆಡ್ ಕಂಪನಿ ಇಂಥವಾದರೆ ಮರ್ಜರ್ ಮಾಡ್ಕೊಂಡು ಆಮೇಲೆ ಇನ್ಫಾರ್ಮೇಷನ್ ಕೊಟ್ಬಿಡ್ಬೋದು ಸೆಬಿ ಅವ್ರಿಗೆ, ನಾವು ಮರ್ಜ್ ಆಗೋಗಿದ್ದೀವಿ, ಇನ್ನೊಂದು ಮೂರು ತಿಂಗಳಲ್ಲೇ ಆರು ತಿಂಗಳಲ್ಲಿ ಒಂದು ವರ್ಷದಲ್ಲಿ ನಮ್ಮ ಬ್ಯಾಲೆನ್ಸ್ ಶೀಟ್ ಮರ್ಜ್ ಆಗೋಗುತ್ತೆ, ನಮಗೆ ತೊಂದರೆ ಇಲ್ಲ ಅನ್ನೋದನ್ನು ಆರ್ ಬಿ ಐನವರು ಸೆಬಿ ಅವ್ರಿಗೆ ಇನ್ಫಾರ್ಮೇಷನ್ ಕೊಟ್ಟರೆ ಸಾಕು ಕಂಪನಿಗಳಲ್ಲಾದರೆ.
ಹ್ಮ್ ಓಕೆ ಹ್ಮ್ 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 ಓಕೆ
ಆದರೆ ಬ್ಯಾಂಕಲ್ಲಿ ಏನಾಗುತ್ತೆ, ಬ್ಯಾಂಕಿಂಗ್ ಸೆಕ್ಟ್ರಲ್ಲಿ ಆರ್ ಬಿ ಐ ಅವರು ಲೈಸೆನ್ಸ್ ಕೊಡೋದ್ರಿಂದ ಅವ್ರು ಏನು ಮಾಡಬೇಕಾಗತ್ತೆ, ಆರ್ ಬಿ ಐ ಪರ್ಮಿಷನ್ ಇಲ್ಲದೆ ನೀವು ಮರ್ಜರ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ.
ಹ್ಮ್ ಹ್ಮ್
ಈ ಮರ್ಜರಲ್ಲಿ ಅರ್ಬನ್ ಕೋಆಪರೇಟಿವ್ ಬ್ಯಾಂಕ್ ಅಥವಾ ಕೋಆಪರೇಟಿವ್ ಬ್ಯಾಂಕ್ ಸೆಕ್ಟರಲ್ಲೇ ಕೂಡ ಮರ್ಜರ್ ಅನ್ನೋ ಒಂದು ಪದನೇ ಇರಲಿಲ್ಲ. ಭಾಳಷ್ಟು ಮಾಡಿದ್ರೆ ಗೌರ್ಮೆಂಟ್ ಅವರು ಏನಾದ್ರು ಸ್ಪೆಷಲ್ ಪ್ರಾವಿಷನ್ ಮಾಡಿ ಈ ಮರ್ಜರ್ ಮಾಡಿ ಏನಾದ್ರು ತೊಂದರೆ ಇರುವಂಥ ಬ್ಯಾಂಕ್ಗಳನ್ನ ಕಾಪಾಡ್ತಾ ಇದ್ರು.
ಹ್ಮ್
ಆದರೆ ಏನಾಯ್ತು, ಈಗ ಒಂದು ಎರಡು ಸಾವಿರದ ಇಪ್ಪತ್ತೊಂದರಿಂದ ಈಚೆ ಒಂದು ಎರಡು ಸಾವಿರದ ಇಪ್ಪತ್ತಿಲ್ಲ ಇಪ್ಪತ್ತೊಂದರಿಂದ ಈಚೆ ಒಂದು ಪಾಲಿಸಿ ತಗೊಂಬಂದ್ರು, ಬ್ರಾಡ್ ಪಾಲಿಸಿ ತಂದರು, ಹೇಗೆ ಮಲ್ ಮರ್ಜರ್ ಮಾಡ್ಕೊಳ್ಬೋದು, ಹೇಗೆ ಅಮಾಲ್ಗಮೇಷನ್ ಮಾಡಿಸ್ಕೊಬೋದು.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಸ್ಕೀಮ್ ಆಫ್ ಅಮಾಲ್ಗಮೇಷನ್ ಅಂತ ಒಂದು ಇಂಟ್ರೊಡ್ಯೂ ಫ್ಲೋಟ್ ಮಾಡಿದ್ರು.
ಹ್ಮ್
ಒಂದು ಕಮಿಟಿ ಸೆಟಪ್ ಮಾಡಿ I A M ಅವರು, ಐ ತುಂಬ ಟಾಪ್ ಎಜುಕೇಟೆಡ್ ಪೀಪಲ್, ಎಕನಾಮಿಸ್ಟ್ಗಳು ಇಂಥವರೆಲ್ಲ ಸೇರಿಸ್ಕೊಂಡು ಒಂದು ಪಾಲಿಸಿ ಮಾಡಿದಾಗ ತ್ರೀ ಲೆಗ್ ಪಾಲಿಸಿ ಮಾಡಿದ, ಅಂದರೆ ತ್ರೀ ಸ್ಕೀಮ್ಸ್ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಫಸ್ಟ್ ಸ್ಕೀಮ್ ಬಂದು ಸ್ಕೀಮ್ ಆಫ್ ಅಮಾಲ್ಗಮೇಷನ್ ಒನ್, ಎರಡು ಸ್ಟ್ರಾಂಗ್ ಬ್ಯಾಂಕ್ ಅಥವಾ ಸ್ವಲ್ಪ ಒಂದು ಸ್ವಲ್ಪ ವೀಕ್ ಆಗಿ ಒಂದು ಸ್ಟ್ರಾಂಗ್ ಆಗಿ ಇದ್ರೂ ಕೂಡ ತೊಂದರೆ ಇಲ್ಲ, ಆದರೆ ಎರಡು ಪಾಸಿಟಿವ್ ನೆಟ್ವರ್ಕ್ ಬ್ಯಾಂಕ್ ಆಗಿದ್ರೆ ಅದು ಸ್ಕೀಮ್ ಆಫ್ ಅಮಾಲ್ಗಮೇಷನ್ ಒನ್ ಅಲ್ಲಿ ಬರುತ್ತೆ.
ಹ್ಮ್ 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 ಓಕೆ
ಅವ್ರಿಗೆ ಅಪ್ರೂವಲ್ ಕೊಡೋದು ಕೂಡ ಬೇಗ ಕೊಟ್ಬಿಡ್ತಾರೆ, ಆರು ತಿಂಗಳು ಒಂದು ವರ್ಷದೊಳಗಡೆ ಅಪ್ರೂವಲ್ ಕೊಡ್ತಾರೆ.
ಹ್ಮ್
ಎರಡು ಸ್ಕೀ ಎರಡು ಪಾಸಿಟಿವ್ ನೆಟ್ವರ್ಕ್ ಬ್ಯಾಂಕ್ ಮರ್ಜ್ ಮಾಡ್ಕೊಳ್ಬೇಕಾದ್ರೆ ಎರಡು ಶೇರ್ ವ್ಯಾಲ್ಯೂನ ಇಂಡಿಪೆಂಡೆಂಟ್ ಅಸೆಸ್ಮೆಂಟ್ ಮಾಡಿಸಿ ಎರಡು ಬ್ಯಾಂಕ್ ಅವರು ಪ್ರಪೋಸಲ್ ತಗೊಂಡೋದ್ಮೇಲೆ ಆರ್ ಬಿ ಐ ಅವರು ಕೂಡ ಅಸೆಸ್ಮೆಂಟ್ ಮಾಡ್ತಾರೆ.
ಹ್ಮ್ ಹ್ಮ್ ಓಕೆ
ಆರ್ ಬಿ ಐ ಅವರು ಅಸೆಸ್ಮೆಂಟ್ ಮಾಡಿ ಈ independent assessment bank one bank two assessment ಸರಿಯಾಗಿದೆಯಾ ಅಂತ ನೋಡಿ ಅವರು ಸ್ಕೀಮ್ ಆಫ್ ಅಮಾಲ್ಗಮೇಷನ್ ಅಲ್ಲಿ ಈ ಶೇರ್ ವ್ಯಾಲ್ಯೂನ ಹೆಂಗೆ ಪೋರ್ಟ್ ಮಾಡ್ಬೋದು ಅಂತ, ಅಂದ್ರೆ ಒಂದು ಶೇರ್ಗೆ ಹತ್ತು ಶೇರು, ಒಂದು ಶೇರ್ಗೆ ಎರಡು ಶೇರು, ಇಲ್ಲ ಎರಡು ಒಂದು ಒಂದು ಒನ್ ಇಷ್ಟು ಒನ್ ಶೇರು, ಹೀಗೆ ಸ್ಕೀಮ್ ಆಫ್ ಅಮಾಲ್ಗಮೇಷನ್ ಒನ್ ಅಲ್ಲಿ ಮಾಡ್ತಾರೆ.
ಹ್ಮ್ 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 ಹ್ಮ್
ಆದರೆ ಸ್ಕೀಮ್ ಆಫ್ ಅಮಾಲ್ಗಮೇಷನ್ ಟೂ ಅಂದ್ರೆ ಅರ್ಥ ಏನು ಅಂತಂದ್ರೆ, ಒಂದು ನೆಗೆಟಿವ್ ನೆಟ್ವರ್ಕ್ ಬ್ಯಾಂಕ್, ಇನ್ನೊಂದು ಪಾಸಿಟಿವ್ ನೆಟ್ವರ್ಕ್ ಬ್ಯಾಂಕ್ ಮರ್ಜ್ ಆಗ್ಬೇಕಾದ್ರೆ ನೆಗೆಟಿವ್ ನೆಟ್ವರ್ಕ್ ಬ್ಯಾಂಕ್ ಅವರು ಪಾಸಿಟಿವ್ ಆಗೋದಕ್ಕೆ ಆಪರ್ಚುನಿಟಿ ಕೊಡ್ತಾರೆ.
ಹ್ಮ್ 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 ಹ್ಮ್
ಅದಕ್ಕೆ ನಮ್ದು ಕೂಡ ಸ್ವಲ್ಪ ಲೇಟ್ ಆಗಿದೆ. ಅದೇ ಕಾರಣಕ್ಕೆ ಒಂದೂವರೆ ವರ್ಷ ಏನಕ್ಕೆ ತಗೊಳ್ತು ಅಂತಂದ್ರೆ ಆರ್ ಬಿ ಐ ಅವರು ಮಾನಿಟರ್ ಮಾಡಿ ನಾವು ರಿಕವರ್ ಮಾಡ್ತೀವ ನಮ್ದ್ರಲ್ಲೇ ಅಂತ ಹೇಳಿ ನಮ್ದೇ ನಾವು C R A R positive ತಂದು, ಅಂದ್ರೆ ಪಾಸಿಟಿವ್ ನೆಟ್ವರ್ಕ್ ಅಂತಂದ್ರೆ C R R positive ಇದ್ರೆ ಪಾಸಿಟಿವ್ ನೆಟ್ವರ್ಕ್ ಬ್ಯಾಂಕ್ ಆಗ್ತಿದ್ವಿ.
ಹ್ಮ್ ಓಕೆ
ನಮ್ದು ನೆಗೆ ನಮ್ದು ಮೈನಸ್ ಟೆನ್ಗಿನ್ನ ಜಾಸ್ತಿ ಇದ್ರಿಂದ ನೆಗೆಟಿವ್ ನೆಟ್ವರ್ಕ್ ಬ್ಯಾಂಕ್ ಆಗಿದ್ವಿ ನಾವು, ಅಂದ್ರೆ ನ್ಯಾಷನಲ್ ಕೋಆಪರೇಟಿವ್ ಬ್ಯಾಂಕ್ ಅವರು.
ಓಕೆ ಹ್ಮ್
ಹಾಗಾಗಿ ಶೇರ್ನ ಪೋರ್ಟ್ ಮಾಡೋದಕ್ಕೆ ಬರೋದಿಲ್ಲ ಅಂತ ಸ್ಕೀಮ್ ಆಫ್ ಅಮಾಲ್ಗಮೇಷನ್ ಅಲ್ಲೇನೆ ಆರ್ ಬಿ ಐ ಅವರು ಬರೆದ್ಬಿಟ್ಟಿರೋದ್ರಿಂದ ಶೇರ್ನ one is to one, one is to ten, one is to hundred ಇಂಥದ್ದು ಯಾವುದು ಸ್ಕೀಮನ್ನು ಆರ್ ಬಿ ಐ ಅವರು ಇಂಟ್ರೊಡ್ಯೂಸ್ ಮಾಡಿಲ್ಲ ಸ್ಕೀಮ್ ಆಫ್ ಅಮಾಲ್ಗಮೇಷನಲ್ಲಿ.
ಹ್ಮ್ ಓಕೆ.
ಹಂಗಂದ್ರೆ ಅರ್ಥ ಏನು ಅಂತಂದ್ರೆ, ಈ ಶೇರ್ ವ್ಯಾಲ್ಯೂ ಏನಿರುತ್ತೆ ಎನ್ ಸಿ ಬಿ ಅವರು ಬೇಸಿಕಲಿ ಅವ್ರದ್ದು ಶೇರ್ ಕ್ಯಾಪಿಟಲ್ ಕಳ್ಕೊಂಡಿದ್ದಾರೆ, ಅವರಿಗೆ ಯಾವುದೇ ಹಣ ಅವರಿಗೆ ವಾಪಸ್ ಸಿಗೋದಿಲ್ಲ ಅಂತ ಅರ್ಥ.
ಹ್ಮ್
ಆದರೆ ಏನಾದ್ರು ಸಿಗಬೇಕು ಅಂತಂದ್ರೆ ಆರ್ ಬಿ ಐಯಿಂದ ಸ್ಪೆಷಲ್ ಅಪ್ರೂವಲ್ ತೊಗೊಳ್ಬೇಕಾಗತ್ತೆ.
ಓಕೆ.
ಅದಕ್ಕೆ ಕಾಸ್ಮೋಸ್ ಬೋರ್ಡ್ ಅವರು ಮನ್ಸು ಮಾಡಬೇಕು. ಈವನ್ ಕಾಸ್ಮೋಸ್ ಬೋರ್ಡ್ ಅವ್ರು ಮನ್ಸು ಮಾಡಿದ್ರು ಕೂಡ ಆರ್ ಬಿ ಐ ಅವ್ರು ಮನ್ಸು ಮಾಡಬೇಕು.
ಹ್ಮ್ ಕರೆಕ್ಟ್.
ಇದು ವೆರಿ ಹೈಲಿ ಅನ್ಲೈಕ್ಲಿ.
ಹ್ಮ್
ಬಟ್ ಇದೆಲ್ಲ ಆಗಬೇಕು ಅಂತಂದ್ರೆ ನಮ್ಮದು ಎನ್ ಪಿ ಎ ಫಸ್ಟು ಏನು ಮುನ್ನೂರ ಎಂಬತ್ತು ಕೋಟಿ ಎನ್ ಪಿ ಎ ನಮ್ಮದು ನ್ಯಾಷನಲ್ ಕೋಆಪರೇಟಿವ್ ಬ್ಯಾಂಕ್ ಒಂದು ಏನಿದೆ ಅದು ಕನಿಷ್ಠ ಪಕ್ಷ ನನ್ನ ಕ್ಯಾಲ್ಕುಲೇಷನ್ ಪ್ರಕಾರ ಇನ್ನೂರ ಐವತ್ತರವರೆಗಾದ್ರೂ ಬರಬೇಕಾಗತ್ತೆ.
ಹ್ಮ್
ಇನ್ನೂರ ಎಂಬತ್ತರಿಂದ ಇನ್ನೂರ ಐವತ್ತು ಅಂದರೆ ಇನ್ನೂ ಒಂದು ನೂರು ಕೋಟಿ ರಿಕವರ್ ಆದರೆ ಈ ಇಂಡಿಪೆಂಡೆಂಟ್ ಯೂನಿಟ್ ಅಂದರೆ ಕಾಸ್ಮೋಸ್ ಒಳಗಡೆ ನ್ಯಾಷನಲ್ ಕೋಆಪರೇಟಿವ್ ಬ್ಯಾಂಕ್ ಹದಿಮೂರು ಬ್ರಾಂಚ್ ಏನಿದೆ ಅದು ಇಂಡಿಪೆಂಡೆಂಟ್ ಆಗಿ C R A R positive ಆದರೆ ಆರ್ ಬಿ ಐ ಅವರು ಏನಾದ್ರು ಒಂದು ಮನ್ಸು ಮಾಡಿದ್ರೆ ನಮ್ಮ ಶೇರ್ ಹೋಲ್ಡರ್ಸು ಅಮೌಂಟು ವಾಪಸ್ ಸಿಗೋದಕ್ಕೆ ಚಾನ್ಸಸ್ ಇದೆ.
ಓಕೆ ಓಕೆ ಓಕೆ. ಹ್ಮ್ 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 ಹ್ಮ್
ಇಲ್ಲ ಅಂದರೆ ತುಂಬ ಹೈಲಿ ಅನ್ಲೈಕ್ಲಿ, ತುಂಬ ಕಷ್ಟ ಕಷ್ಟ ಸಾಧ್ಯ ಅಂತ ಹೇಳ್ಬೋದು.
ಇದಿಷ್ಟು ಷೇರ್ದಾರರ ಮಾಹಿತಿಗೋಸ್ಕರ ನಾನು ಅಚ್ಯುತ್ ಅವರ ಜೊತೆ ಮಾತಾಡಿದೆ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ಅದನ್ನು ನಾನು ಅಚ್ಯುತ್ ಅವ್ರಿಗೆ ತಲುಪಿಸೋ ಪ್ರಯತ್ನ ಮಾಡ್ತೀನಿ. ನಿಮ್ಮ ಶೇರ್ ದುಡ್ಡುಗಳು ವಾಪಸ್ ಬರೋ ರೀತಿ ನೋಡೋಣ ಅಂತ ಹೇಳಿ ನಮ್ಮ ಮಾತು ಮುಗಿಸ್ತೀವಿ. ಧನ್ಯವಾದಗಳು.
ಆಮೇಲೆ ಅವರು ಬೆಲ್ ಬಟನ್ ಒತ್ತಿ ಮತ್ತೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳಲ್ಲ, ಅವ್ರ ಪರವಾಗಿ ನಾನು ಹೇಳ್ತಾ ಇದ್ದೀನಿ.
ನೀವು ಹೇಳ್ಬೇಕು, ನೀವು ಹೇಳಿ. Thank you, thank you.
Okay, thank you, thank you.